ನಾವು ಯಾವ ವಿಡಿಯೋನ ಮಾಡ್ತಾ ಇದ್ದೀವಿ, ಏನಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂತ ಒಂದು ಸ್ವಲ್ಪನಾದ್ರೂ ಬುದ್ಧಿ ಇರಬೇಕು. ಎಲ್ಲ ಗೊತ್ತಿದ್ದು ಕೂಡ ಮತ್ತೆ ಏನಕ್ಕೆ ಇದು ಸೆಲೆಬ್ರಿಟಿಗಳು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಾರೆ? ಸ್ಟಾರ್ಟಿಂಗ್ ಅಲ್ಲಿ ಒಂದಷ್ಟು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿ ನಂತರ ಇನ್ಮೇಲೆ ನಾನು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ತಸ್ಮಿಯಾ ಬೇಗಂ. ಸೊ ನೀವು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರಬಹುದು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಏನು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಲಾಸ್ಟ್ 2 ವೀಕ್ಸ್ ಬ್ಯಾಕ್ ಅಷ್ಟೇ ಹೈದರಾಬಾದ್ನಲ್ಲಿ 25 ಸೆಲೆಬ್ರಿಟಿಗಳ ಮೇಲೆ ಕೇಸ್ ದಾಖಲಾಗುತ್ತೆ. ಆ ಸೆಲೆಬ್ರಿಟಿಗಳಲ್ಲಿ ವಿಜಯ್ ದೇವರಕೊಂಡ ಇರ್ಬೋದು, rana ದಗ್ಗುಬಾಟಿ ಇರ್ಬೋದು, ಹಾಗೆ ಪ್ರಕಾಶ್ ರಾಜ್ ಕೂಡ, ಇನ್ನು ನಮ್ಮ ಕನ್ನಡದ ಪ್ರಣೀತಾ ಇವ್ರ ಮೇಲೂ ಕೂಡ ಕೇಸ್ ಫೈಲ್ ಆಗುತ್ತೆ. ಹಾಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು, ಯೂಟ್ಯೂಬರ್ harsha, ಸೊ ಇವರೆಲ್ಲರ ಮೇಲೆ ಕೇಸ್ ಫೈಲ್ ಆಗುತ್ತೆ ದಟ್ ಅವರು ಏನು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿದ್ರು ಅನ್ನುವಂತಹ ಒಂದು ವಿಷಯದಲ್ಲಿ. ಸೊ ಇನ್ನು ನಮ್ಮ ಕನ್ನಡದ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಕೂಡ ಅಷ್ಟೇ ಒಂದು ಹಣದ ಆಸೆಗೋಸ್ಕರ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಸೊ ನಾನು ಹೇಳೋದು ಏನಪ್ಪಾ ಅಂತಂದರೆ, ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಇರ್ಬೋದು, ಈ ಪಬ್ಲಿಕ್ ಫಿಗರ್ ಆಗಿ ಏನಕ್ಕೆ ಈ ಥರ ಏನು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ? ಯಾಕಂದರೆ ಅವರಿಗೆ ಒಂದಷ್ಟು ಜನ ಫ್ಯಾನ್ಸ್ಗಳಿರ್ತಾರೆ, ಫಾಲೋವರ್ಸ್ಗಳಿರ್ತಾರೆ. ಈ ಒಂದು ಬೆಟ್ಟಿಂಗಿಗೆ ಹಣವನ್ನು ಹಾಕಿ ಎಷ್ಟೋ ಜನ ಹಣವನ್ನು ಕಳ್ಕೊಂಡಿದ್ದಾರೆ, ಜೊತೆಗೆ ತಮ್ಮ ಒಂದು ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ದಿನದಿಂದ ದಿನಕ್ಕೆ ಕೇಸ್ಗಳು ಫೈಲ್ ಆಗ್ತಾ ಹೋಗ್ತಾ ಇದೆ. ಇದೆಲ್ಲ ಗೊತ್ತಿದ್ದು ಕೂಡ ಮತ್ತೆ ಏನಕ್ಕೆ ಈ ಒಂದು ಸೆಲೆಬ್ರಿಟಿಗಳು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಾರೆ? ಸೊ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಗೊತ್ತಿಲ್ಲ. ಆದರೂ ಈ ಹಿಂದೆ ಏನು ರಕ್ಷಕ್ ಬುಲೆಟ್ ಅವರು ಒಂದು ವಿಡಿಯೋ ಮಾಡಿ ಹಾಕ್ತಾರೆ, ದಟ್ ಅದು ಕಂಟೆಂಟ್ ವಿಡಿಯೋನ ಅಥವಾ ಏನೋ ಗೊತ್ತಿಲ್ಲ, ಆದರೂ ಒಂದು ಒಳ್ಳೆ ಸಂದೇಶ ಇರುವಂತಹ ಒಂದು ವಿಡಿಯೋ ಮಾಡಿ ಹಾಕ್ತಾರೆ ದಟ್ ನಾನು ಇನ್ನು ಮುಂದೆ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡೋದಿಲ್ಲ. ಆ್ಯಂಡ್ ಎಲ್ರಿಗೂ ಕೂಡ ಸಲಹೆಯನ್ನು ನೀಡ್ತಾರೆ, ನೀವು ಕೂಡ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಬೇಡಿ ಅಂತ. ಸೊ ಅದಾದ ನಂತರ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆದಂತಹ sonu srinivas gowda ಕೂಡ ಅಷ್ಟೇ ಒಂದಷ್ಟು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿಬಿಟ್ಟು ಮತ್ತೆ ನಾನು ಇನ್ನು ಮುಂದೆ ಯಾವುದೇ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡೋದಿಲ್ಲ ಅಂತ ಒಂದು ಸ್ಟೋರಿಯನ್ನು ಹಾಕ್ತಾರೆ. ಅಂದರೆ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿ ನಂತರ ಏನೋ ಜನಗಳು ಬೈತಾರೋ ಅಥವಾ ಯಾರಿಂದ ಬುದ್ಧಿ ಕಲಿತಾರೋ ಗೊತ್ತಿಲ್ಲ, ನಂತರ ಇನ್ಮೇಲೆ ನಾನು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸೊ ನಾನು ಆಗಲೇ ಹೇಳ್ದಾಗೆ ಹೈದರಾಬಾದ್ ಕೇಸ್ ಏನಿದೆ ನೋಡಿ, ಸೊ ಇದರಲ್ಲಿ ಪ್ರಕಾಶ್ ರಾಜ್ ಅವರ ಮೇಲೆ ಕೇಸ್ ದಾಖಲಾದ ನಂತರ ಅವರು ಕೂಡ ಅವರ ಫೇಸ್ಬುಕ್ ಖಾತೆಗೆ ಬಂದ್ಬಿಟ್ಟು ಒಂದು ಪೋಸ್ಟನ್ನು ಅಂದರೆ ಅಪ್ಲೋಡ್ ಮಾಡ್ತಾರೆ. ಅದರಲ್ಲಿ ಅಂದರೆ ಅವರು ಮಾಡಿರುವಂತಹ ವಿಡಿಯೋಗೆ ಒಂದು ಸಾರಿಯನ್ನು ಕೇಳಿಬಿಟ್ಟು ಎಲ್ರಿಗೂ ಕೂಡ ಇನ್ಮೇಲೆ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಬೇಡಿ ಅಂತ ಸಲಹೆ ಕೊಡ್ತಾರೆ. ಅವರು ಕೂಡ ಇನ್ಮೇಲೆ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸೊ ಯಾಕೆ ನಾನೊಂದು ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ಸಾಮಾನ್ಯ ಜನರು ಸ್ವಲ್ಪ ಇನ್ನೋಸೆಂಟ್ ಇರ್ತಾರೆ, ಯಾರಿರ್ತಾರೆ ಸೆಲೆಬ್ರಿಟಿ ಯಾರಿರ್ತಾರೆ ಅವ್ರದ್ದೇ ದಾರಿಯನ್ನ ಅನುಸರಿಸ್ತಾ ಹೋಗ್ತಾರೆ. ಸೊ ಇವರು ಈ ರೀತಿಯಾದಂತಹ ಒಂದು ಸಮಾಜಕ್ಕೆ ಕೆಟ್ಟ ದಾರಿಯನ್ನ ಅಥವಾ ಕೆಟ್ಟ ರೀತಿಯ ಸಂದೇಶವನ್ನ ಅಥವಾ ಇಂತಹ ಒಂದು ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳಿ ಅಂತ ಉತ್ತೇಜನವನ್ನ ನೀಡ್ತಾ ಇದ್ದ ಹಾಗೆ ಸೊ ಜನರು ಕೂಡ ಅದನ್ನ ಫಾಲೋ ಮಾಡ್ತಾ ಹೋಗ್ತಾರೆ. ಇದರಿಂದ ಕಳ್ಕೊಳ್ಳುವಂಥದ್ದು ಜನರೇ, ಇವರಲ್ಲ. ಸೊ ಇದಕ್ಕೋಸ್ಕರ ಇವರಿಗೆ ಸ್ವಲ್ಪನಾದ್ರೂ ಬುದ್ಧಿ ಇರಬೇಕು, ನಾವು ಯಾವ ವಿಡಿಯೋವನ್ನ ಮಾಡ್ತಾ ಇದ್ದೀವಿ, ಏನಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂತ ಒಂದು ಸ್ವಲ್ಪನಾದ್ರೂ ಬುದ್ಧಿ ಇರಬೇಕು. ಯಾಕಂದ್ರೆ ನಾವೇನಾದ್ರೂ ಕೇಳಕ್ ಹೋದ್ರೆ ನಾವು ಬರೀ ಪ್ರಮೋಷನ್ ವಿಡಿಯೋಗಳನ್ನು ಮಾತ್ರ ಮಾಡ್ತೀವಿ, ಅವ್ರಿಗೆ ಹಣ ಹಾಕಿ ಅಂತ ಹೇಳೋದಿಲ್ಲ, ಅಥವಾ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಅವ್ರಿಗೆ ಗೊತ್ತಿರಬೇಕು ಅಂತ ಹೇಳ್ತಾರೆ. ಸೊ ನಿಮಗೂ ಕೂಡ ಗೊತ್ತಿರಬೇಕು ಯಾವುದು ಒಳ್ಳೇದು, ಯಾವುದನ್ನು ಪ್ರಮೋಟ್ ಮಾಡಬೇಕು, ಯಾವುದನ್ನು ಪ್ರಮೋಟ್ ಮಾಡಬಾರ್ದು ಅಂತ. ಏನೋ ಡಬಲ್ ಅಮೌಂಟ್ ಸಿಗುತ್ತೆ, ಒಳ್ಳೆ ದುಡ್ಡು ಸಿಗುತ್ತೆ ಅಂತ ಈ ರೀತಿಯಾದಂತಹ ಒಂದು ಆ್ಯಪ್ಗಳನ್ನು ಪ್ರಮೋಟ್ ಮಾಡೋದು ತುಂಬ ದೊಡ್ಡ ತಪ್ಪು. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದರೆ, ಇವಾಗ ಏನು IPL ನಡೀತಾ ಇದೆ. ಸೊ ಹಾಗಾಗಿ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡುವಂಥದ್ದು ಜಾಸ್ತಿ ಆಗ್ತಾ ಇದೆ. So recently Dream11 betting app ಏನಿದೆ ನೋಡಿ, ಸೊ ಇದನ್ನು ಪ್ರಮೋಟ್ ಮಾಡ್ತಾರೆ ಯಾರು ಅಂದರೆ ಬಾಲಿವುಡ್ನ ಸ್ಟಾರ್ ನಟರೆ. ಸೊ ಶಾಕಿಂಗ್ ವಿಚಾರ ಏನಪ್ಪಾ ಅಂತಂದರೆ, ಓಕೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು ಮಾಡ್ತಾರೆ ಸರಿ ಓಕೆ, ಆದರೆ ಬಾಲಿವುಡ್ನ ಸ್ಟಾರ್ ನಟರಾದಂತಹ amir khan ಇರ್ಬೋದು, ಹಾಗೆ ranbir ಕಪೂರ್ ಇರ್ಬೋದು, ಹಾಗೆ ಕ್ರಿಕೆಟರ್ hardik pandya ಇರ್ಬೋದು, ಇವರು ಈ ಒಂದು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಾರೆ. ಸೊ ಇವರಿಗೆ ಸಣ್ಣ ಮಟ್ಟದಲ್ಲಿ ಅಲ್ಲ, ತುಂಬ ದೊಡ್ಡ ಸಂಖ್ಯೆಯಲ್ಲೇ ಅಭಿಮಾನಿಗಳು ಇರ್ತಾರೆ, ಕೋಟಿಗಟ್ಟಲೆ ಅಭಿಮಾನಿಗಳು ಇರ್ತಾರೆ. ಸೊ ಇವರು ಇದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪನಾದರೂ ಯೋಚನೆ ಮಾಡಬೇಕು. ಇವಾಗ ರೀಸೆಂಟಾಗಿ ನಾನು ಹೇಳಿದಾಗೆ ಹೈದರಾಬಾದ್ನಲ್ಲಿ ಕೇಸ್ ಫೈಲ್ ಆಗುತ್ತೆ. ಸೊ ಅದೇ ರೀತಿ ಯಾರೆಲ್ಲ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡ್ತಾ ಇದ್ದಾರೆ ಎಲ್ಲರ ಮೇಲೂ ಕೂಡ ಕೇಸ್ ದಾಖಲಿಸಬೇಕು, ಹಾಗೆ ಸರ್ಕಾರ ಕೂಡ ಇದಕ್ಕೆ ಸರಿಯಾದಂತಹ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ತೀನಿ. ಇನ್ನು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡುವವರು ಒಂದು ಕಡೆ ಆದರೆ ಇವರನ್ನ ಟ್ರೋಲ್ ಮಾಡುವವರು ಇನ್ನೊಂದು ಕಡೆ ಇರ್ತಾರೆ. ಸೊ ಇವರು ಏನಂದರೆ, ಇವಾಗ ಎಕ್ಸಾಂಪಲ್ ಹೇಳೋದಾದರೆ, ಲಾಸ್ಟ್ ಟೈಮ್ ನಾವು vaishnavi ಅವರು ಒಂದು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿರುವಂಥ ಒಂದು ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಕಮೆಂಟ್ ಆಫ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾರೆ. ಯಾಕಂದರೆ ಕಮೆಂಟ್ ಆನ್ ಇದ್ದರೆ ಖಂಡಿತವಾಗ್ಲೂ ಜನ ಬೈದೇ ಬೈತಾರೆ. ಸೊ ಈ ಒಂದು ಕಾರಣಕ್ಕೆ ಕಮೆಂಟ್ನ ಆಫ್ ಮಾಡಿಬಿಟ್ಟು ಏನು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡುವಂಥ ವಿಡಿಯೋಗಳನ್ನು ಶೇರ್ ಮಾಡ್ಕೊಂಡಿರ್ತಾರೆ. ಸೊ ಇದೇ ಥರ ಇವರೆಲ್ಲ ಮಾಡಿಬಿಟ್ಟು ಸ್ವಲ್ಪ ದಿನ ಆದಂಥ ಬುದ್ಧಿ ಕಲ್ತ್ಬಿಟ್ಟು ಆ ವಿಡಿಯೋವನ್ನು ಡಿಲೀಟ್ ಮಾಡಿರ್ತಾರೆ. ಮೊನ್ನೆ ಅಷ್ಟೇ ನಮ್ಮ ಕನ್ನಡದ 40 ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸ್ಗಳ ಮೇಲೆ ಏನು ಸೈಬರ್ ಪೊಲೀಸರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ಮೇಲೆ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಬಾರ್ದು, if in case ನೀವೇನಾದರೂ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿದರೆ ನಿಮ್ಮ ಮೇಲೆ ಕ್ರಮವನ್ನು ಕೈಗೊಳ್ತೀವಿ, ಕಾನೂನು ಕ್ರಮವನ್ನು ಕೈಗೊಳ್ತೀವಿ ಅಂತ ಒಂದು ಏನೋ ವಾರ್ನಿಂಗ್ ಕೊಟ್ಟಿದ್ದಾರೆ. I hope ಇನ್ಮೇಲಾದರೂ ಸ್ವಲ್ಪನಾದರೂ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ವೀಡಿಯೋಗಳು ಕಡಿಮೆ ಆಗುತ್ತೆ ಅಥವಾ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡೋದು ಕಡಿಮೆ ಆಗುತ್ತೆ ಅಂತ ಭಾವಿಸ್ತೀನಿ. ಏನೇ ಆಗಲಿ, ಈ ಸೆಲೆಬ್ರಿಟಿಗಳು ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಪಬ್ಲಿಕ್ ಫಿಗರ್ ಆಗಿ ಒಂದು ಸ್ವಲ್ಪನಾದರೂ ಅವ್ರು ಮಾಡುವಂತಹ ವಿಡಿಯೋ ಮೇಲೆ ಕಾನ್ಸಂಟ್ರೇಟ್ ಇರಬೇಕು. ಯಾವ ಕಂಟೆಂಟ್ನ ಮಾಡ್ತಾ ಇದ್ದೀವಿ, ಇದರಿಂದ ಸಮಾಜಕ್ಕೆ ನಾವು ಎಂತಹ ಸಂದೇಶವನ್ನು ಕೊಡ್ತಾ ಇದ್ದೀವಿ ಅನ್ನುವಂತಹದ್ದು ಒಂದು ಸ್ವಲ್ಪನಾದರೂ ತಲೆಯಲ್ಲಿ ಇರಬೇಕು ಅಂತ ಹೇಳ್ತೀನಿ. ಆ್ಯಂಡ್ ನಿಮಗೆ ಈ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ಗಳು ಯಾರೆಲ್ಲ ಇದ್ದಾರೆ ಈ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡುವಂಥವ್ರು, ಇವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಗೆ betting app promotion ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.